ಅಯ್ಯೋ ದೇವ್ರೆ, ಪ್ರತಿ ಸೀಸನ್ನಲ್ಲೂ ಬೆಳೆಗೆ ಏನಾದರೂ ಒಂದು ತೊಂದರೆ ಬರ್ತಾನೆ ಇರುತ್ತಲ್ಲ. ಇದಕ್ಕೆ ಯಾವ ರಸಗೊಬ್ಬರ ಬಳಸಲಿ, ಯಾವ ಔಷಧಿ ಯೂಸ್ ಮಾಡಲಿ? ಇದಕ್ಕೆ ನನಗೆ ಸಲಹೆ ನೀಡುವವರು ಯಾರು?
ಅಣ್ಣ, ನಮ್ಮ gromor ಸ್ಟೋರ್ ಇರಬೇಕಾದ್ರೆ ಎದಕ್ಕೆ ಚಿಂತಿಸ್ತಿದ್ದೀರಾ? ಉತ್ತಮ ಗುಣಮಟ್ಟದ ರಸಗೊಬ್ಬರ, ಕೀಟನಾಶಕ ಹಾಗೂ ಎಲ್ಲ ಬೆಳೆಗಳ ಬಿತ್ತನೆ ಬೀಜಗಳನ್ನು ಪಡೆದುಕೊಳ್ಳುವುದರ ಜೊತೆಗೇನೆ ಬೆಳೆಗಳಿಗೆ ಬೇಕಾಗಿರುವಂತಹ ಸೂಕ್ತ ಸಲಹೆಗಳನ್ನ ನಮ್ಮ ಕೃಷಿ ತಜ್ಞರಿಂದ ನೀವು ಪಡ್ಕೊಳ್ಬಹುದು.
ಕೃಷಿ ಸಲಹೆ ಅದು ಹೇಗೆ?
ನಿಮ್ಮ ಹೊಲದ ಮಣ್ಣಿನ ಪರೀಕ್ಷೆ ಮಾಡಿ ಅದಕ್ಕೆ ಬೇಕಾದಂತಹ ಸೂಕ್ತ ಪೋಷಕಾಂಶಗಳನ್ನು ಒದಗಿಸುವಲ್ಲಿ ನಾವು ಸಹಾಯ ಮಾಡುತ್ತೇವೆ.
ಓಹೋ, ನಮ್ಮ ಕೃಷಿಗೆ ಬೇಕಾದ ಎಲ್ಲ ಸೌಕರ್ಯಗಳು ಒಂದೇ ಜಾಗದಲ್ಲಿ ದೊರೆಯುತ್ತದೆ ಅಂತ ನಾನು ಅಂದುಕೊಂಡಿರಲಿಲ್ಲ.
ಕೆಲಸಗಾರರ ಸಮಸ್ಯೆಗೆ ಇವ್ರ ಹತ್ರ ಡ್ರೋನ್ ಪರಿಹಾರ ಕೂಡ ಇದೆ. ಕಡಿಮೆ ಸಮಯದಲ್ಲಿ ಹಾಗೂ ಕಡಿಮೆ ಖರ್ಚಿನಲ್ಲಿ ಉತ್ತಮ ಗುಣಮಟ್ಟ ರೀತಿಯಲ್ಲಿ ಸ್ಪ್ರೇಯಿಂಗ್ ಕೂಡ ನೀವು ಮಾಡ್ಕೋಬಹುದು. ಇಷ್ಟೆಲ್ಲಾ ತಂತ್ರಜ್ಞಾನದ ಜೊತೆಗೆ ರೈತರು ಬೆಳೆದಿರುವಂತಹ ಬೆಳೆಗಳನ್ನ ಲಾಭದಾಯಕವಾಗಿ ಹೇಗೆ ಮಾರಬೇಕು ಎಂಬುದನ್ನ ನಿಖರವಾದ ಮಾಹಿತಿಯನ್ನು ಒದಗಿಸ್ತಾರೆ.
ನನ್ನ ಕೃಷಿಗೆ ಬೇಕಾದ ಎಲ್ಲ ವಸ್ತುಗಳು ಇಲ್ಲೇ ಸಿಗುತ್ತವೆಂದ ಮೇಲೆ ನನ್ನ gromor ಸ್ಟೋರ್ ನನ್ನ ಶಕ್ತಿ.